Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನಾವ ಆಗಸ್ಟ್ ಹದಿನೈದರಿಂದ ಪ್ರಾರಂಭ ಮಾಡಿದಂತ ಒಂದು ಬಹಳ ದಿವಸದಿಂದ ಬೆಳಗಾವಿ ಜಿಲ್ಲೆ ಒಳಗಿದ್ದವರ ಒಂದು ಸರ್ಕಾರಿ ನಿಯಮಾವಳಿಗಳನ್ನ ಉಲ್ಲಂಘನೆ ಮಾಡಿ ಒಂದ ಜಾಗದಾಗ ಕುಂತವ್ರ ಅವ್ರ ಬಗ್ಗೆ ಬಹಳಷ್ಟು ಮಾಹಿತಿ ಬರತ್ತಾವ. ಬಹುತೇಕ ಡೈಲಿ ಎರಡ ಮೂರ ಎಪಿಸೋಡ್ ಮಾಡಿದ್ರೂ ಬಹುತೇಕ ಅದು ವರ್ಷ ಗಂಟ್ಲೆ ತಿರುವುದಿಲ್ಲ. ಆದ್ರೂ ನಾನು ಯಾರಿಗೂ ದೋಷಾರೋಪಣೆ ಮಾಡಕ್ ಹೋಗುದಿಲ್ಲ. ಇದನ್ನ ಯಾಕೆ ಮಾಡತ್ತೇನೆ ಅನ್ನೋದು ಮುಂದಿನ ನಿರ್ಮಾಣದಾಗ ಹೇಳ್ತೇನೆ ನಿಮ್ಗೆ. ಬಹಳಷ್ಟು ಸಲ ಹೇಳಿದ್ದೆ ನಾನು, ಯಾರು ಸಂಬಂಧಪಟ್ಟಂತ ಮಂತ್ರಿಗಳಿಗೆ, ಎಂ ಎಲ್ ಎಗಳಿಗೆ ಎರಡು ವರ್ಷ ಮೂರು ವರ್ಷದಿಂದ ಎಚ್ಚರಿಕೆ ಮಾಡತ್ತೀನಿ. ನಾನು ಲಿಸ್ಟ್ ಐತಂದ್ರನು ಯಾರು ಅದರ ವಿಚಾರ ಮಾಡ್ಲಿಲ್ಲ. ಆದ್ರ ಒಬ್ಬ ಪತ್ರಕರ್ತಾಗಿ ಸರ್ಕಾರ ನೀಸಿ ರೂಪ ಮಾಡಿದಂತ ನಿಯಮಗಳನ್ನ ಉಲ್ಲಂಘನೆ ಮಾಡಿದಾಗ ಅದು ಏನ್ ಬರ್ತೈತಿ ಮುಂದಿನ ನಿರ್ಮಾಣದಾಗ ನೋಡೋಣ. ಒಂದು ಜನರಿಗೆ ಅವೇರ್ನೆಸ್, ಜಾಗೃತ, ಅನೇಕ ಸಂಘ ಸಂಸ್ಥೆಗಳು, ಎನ್ ಜಿ ಒಗಳು, ಯುವಕ ಸಂಘಗಳು, ಹೋರಾಟಗಾರರು ನೀವ ಎಲ್ಲರೇ ಹೋಗುದಿದ್ದಾಗ ಹೇಳ್ರಂತಾರ. ಆದ್ರೆ ನಂದೆಲ್ಲ ಸರ್ಪ್ರೈಸ್ ಇರ್ತೈತೆ. ಬಹಳಷ್ಟು ಜನ ಈ ನೋಡ್ರಿ, ನೀವು ಮೊನ್ನೆ ಮಾಡಿದಾಗಿಂದ ನನ್ನ ವಾಟ್ಸಪ್ ಪರ್ಸನಲ್ ವಾಟ್ಸಪ್ಗಾತು, ಆ ಲೈವ್ದಾಗಾತು ಎಷ್ಟು ಮಂದಿ ಕಮೆಂಟ್ ಏನ್ ಪ್ರಶಂಸೆ ಮಾಡಿದಾರ ನೋಡ್ರ, ನನಗ ಬಹಳ ಖುಷಿ ಅನಿಸ್ತೈತ ಅದ. ಇವತ್ತ Garddi Gammath page like ಮಾಡ್ರಿ, ಶೇರ್ ಮಾಡ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ. ನಾ ಅದನ್ನೊಂದೇ ಕೇಳ್ಕೊತೇನ. ಇವತ್ತ ಹದಿನಾಲ್ಕು ಹದಿನೈದು ಒಂದೊಂದು ತಿಂಗಳದಾಗ ಮೊನ್ನೆ ಮಿನರಲ್ ವಾಟರ್ದ ಮಾಡಿದ್ದೆ ನಾ, ಅರ್ವಿ ಕೊಳ ಅರ್ವಿ ಕೊಳದ ಅದು ಒಂದ್ ಲಕ್ಷ ಹತ್ತು ಸಾವಿರ ಮಟ ಓಡೈತೆ. ಅಂದ್ರೆ ನೋಡುವಂತ ಜನ ಐತಿ. ಆದ್ರೆ ನೀವು ಲೈಕ್ ಮಾಡುತ್ ಬರ್ರಿ. ಇವತ್ತ ನಮ್ಮ ಜಿಲ್ಲೆ ಜಿಲ್ಲಾಧಿಕಾರಿ ಕಚೇರಿ ಅಂದ್ರೆ ಜಿಲ್ಲಾಧಿಕಾರಿನೂ ಅದ ಕಂಪೌಂಡ್ದಾಗ ಕುಂತಿರ್ತಾರೋ. ಪಾಪ ಹೊಸವಾಗಿ ಬಂದಾರ ಜಿಲ್ಲಾಧಿಕಾರಿ ಅವರು, ಅವ್ರಿಗೆ ಗೊತ್ತಿದ್ದಂಗಿಲ್ಲ. ಅದೇ ಕಂಪೌಂಡ್ದಾಗನ ಒಬ್ರು ಮಹಾನ್ ವ್ಯಕ್ತಿಗಳು ಪದ್ಮಕಾಂತ್ ಶೇಂಡೂರಿ ಅಂತೇಳಿ ಪೌರಾಡಳಿತ ಇಲಾಖೆಯೊಳಗ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇರಿದವರು, ಇಲ್ಲೇ ನಿಪ್ಪಾಣಿ ಅವರು. ಅವರು ನೋಡ್ರಿ ಇಲ್ಲಿ ಫೈಲ್, ಆ ಅಧಿಕಾರಿ ಫೈಲ್ ನೋಡ್ರಿ, ಅದು ಎಷ್ಟು ಫೈಲ್ ಇಟ್ಕೊಂಡ್ ಕುಂತಾರ, ಎಷ್ಟು ಕೆಲಸ ಮಾಡತ್ತಾರ ಅನ್ಸ್ಬೇಕದ. ಆದ್ರ ಈ ಪದ್ಮಕಾಂತ ಶೇಂಡೂರಿ ಅವರ ಬಹುತೇಕ ಇದನ್ನ ನೋಡಿದಾರಿಲ್ಲೋ, ನನ್ನ ವಾಹಿನಿ ನೋಡ್ತಾರಿಲ್ಲೋ ಗೊತ್ತಿಲ್ಲ. ಅವ್ರಿಗೆ ಪ್ರಶಸ್ತಿ ಪತ್ರ, ಮಾಲಿ, ಮೊಮೆಂಟ ಕೊಡ್ಬೇಕಾಗಿತ್ತು. ಯಾಕಂದ್ರ ಎರಡ್ ಸಾವಿರದ ಹನ್ನೆರಡ ಹದಿಮೂರರಿಂದ ಬಹುತೇಕ ಅವರ ಇಲ್ಲೇ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿದ್ರು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಈಗ ಒಂದ್ ವರ್ಷದಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಈ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳ ಅರ್ಧ ಮಾಡಿದ್ದಾರೆ ಜಿಲ್ಲಾದಾಗ. ಇಲ್ಲಿ ಅವರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಕೆಲಸ ಮಾಡತ್ತಾರ. ಈ ಫೈಲ್ ನೋಡ್ರಿ, ಎಷ್ಟು ಏನ್ ನೋಡಿದ್ರ ಏನ್ ಎಷ್ಟು ಫೈಲ್ ಎಷ್ಟ ಏನ. ಆದ್ರ ಆ ಫೈಲ್ ಇಟ್ಕೊಂಡ್ಮ್ಯಾಗ ನೀವು ನಮ್ಮ ಜಿಲ್ಲೆಯವರನ್ನ ನೀವೇನ್ ಸಾಧನೆ ಮಾಡಿದಾರ ಆ ಇಲಾಖೆಗ, ಯಾವ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಗಳಿಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಪದ್ಮಕಾಂತ್ ಶೆಂಡೂರಿ ಅವರ ಏನ? ಮತ್ ನೀವ ಈಗ ಮೊನ್ನೆ ನಾನು ಫೋನ್ ಹಚ್ಚಿ ನಿಮ್ಗೆ ಐದು ವರ್ಷ ಅಂದ್ರಿ, ನೀವು ಎರಡ್ ಸಾವಿರದ ಹನ್ನೆರಡು ಹದಿಮೂರಾಗಿಂದ ಬಂದ್ ಎರಡ್ ದಿವಸ ಅಲ್ಲಿದ್ರಿ, ಆಮ್ಯಾಗ ಮತ್ತೆ ಎಲ್ಲಿ ಹೋದ್ರಿ, ಮತ್ತೆ ಈಗ ಇಲ್ಲೇ ಬಂದ ಇನ್ಚಾರ್ಜ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅನ್ನು ನೀವು ತಗೊಂಡರಿ. ನಿಮಗ ಏನ್ ಆಸಕ್ತಿ ಅಲ್ಲಿ? ಬಹಳಷ್ಟು ಜನ ಹೇಳ್ತಿರ್ತಾರೆ ಕಾಂಟ್ರಾಕ್ಟರ್ಗಳ. ಮುಂದಿನ ದಿನಮಾನದಾಗ ನೋಡೋಣ ಅವ್ರು ಏನ್ ಮಾತಾಡಿದಾರು, ಏನೇನ್ ಹೇಳಿದಾರ ನಿಮ್ ಬಗ್ಗೆ ಅನ್ನೋದನ್ನ. ನಿಮಗ ಒಂದು ಸರ್ಕಾರಿ ಗೈಡ್ಲೈನ್ಸ್ ಅಪ್ಲಿಕೇಬಲ್ ಆಗ್ತೈತೋ ಇಲ್ಲೋ, ನೀವೇನ ಸಾಧನೆ ಮಾಡಿದ್ರಿ ನಮ್ಮ ಜಿಲ್ಲೆಗೆ, ನಮ್ಮ ಜಿಲ್ಲೆಯವರ ಯಾವ ಒಂದು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿಯನ್ನ ನೀವು ನಿಮ್ಮ ಕೊಡುಗೆಯಲ್ಲಿ ಐತಂತ ಶ್ಲಾಘನೆ ಮಾಡಿದಾರೋ, ನಿಮ್ಗ ಇವತ್ತಿನ ಮಟ್ಟ ಪಾಪ ಸರ್ಕಾರ ನಿಮ್ಮನ್ನ ಗುರ್ತಾ ಹಿಡಿಲಿಲ್ಲ. ಒಂದ್ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ತಾನ, ಮತ್ ನಿಮ್ಗ ಇನ್ಚಾರ್ಜ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೊಟ್ಟಿದಾರು. ಜಿಲ್ಲಾಧಿಕಾರಿ ಕಣ್ಣಿಗೂ ಬಿದ್ದಿಲ್ಲ, ನೀವು ಯಾರಿಗೂ ಕಣ್ಣಿಗೆ ಬೀಳುದಿಲ್ಲ. ಬಿದ್ರ ಒಂದು ಪಟ್ಟಣ ಪಂಚಾಯತಿ ಸಿಬ್ಬಂದಿ ವರ್ಗ ಮತ್ತು ಕಾಂಟ್ರಾಕ್ಟ್ಗಳ ಕಣ್ಣಿಗೆ ಮಾತ್ರ ನೀವು ಕಾಣ್ತಾರೆ. ಅದಕ್ಕ ಪದ್ಮಕಾಂತ್ ಶೆಂಡೂರಿ ಅವರ, ನಾನು ನಿಮ್ಮ ಆಫೀಸಿಗೆ ಎಂದ್ ಬಂದ ನಮ್ಮ Garddi Gammath ವಾಹಿನಿ ಒಂದ ನಿಮ್ಮ ಅಮೋಘ ಸೇವೆಗೆ ನಾನು ಎಂದ ಸತ್ಕಾರ ಮಾಡಕ್ ಬರ್ಲಿ? ಬಹುತೇಕ ಬರುತ್ನಾಗ ಜಿಲ್ಲಾಧಿಕಾರಿ ಅವ್ರಿಗೂ ಕರ್ಕೊಂಡ್ ಬರ್ತಾನೆ, ಅಲ್ಲೇ ಚಂಬರ ಇದ್ದಾಗ ಅವ್ರನ್ನು ಕರ್ಕೊಂಡ ನಿಮ್ನ ಸತ್ಕಾರ ಮಾಡಿಸ್ತೇನು. ಈ ಒಂದ ಗಾಂಧಿ ಮಾಲಿ ಸ್ಪೆಷಲ್ ಆಗಿ ನಿಮ್ಗ ಈ ಮಾಲೆಯನ್ನ ಬಹುತೇಕ ಬಹಳ ಒಳ್ಳೆ ಕೆಲಸ ಮಾಡಿದವ್ರಿಗೆ ಹಾಕ್ತಾರೆ, ಈ ಮಾಲೆಯನ್ನು ಕೊಡ್ತೀನಿ. ಮತ್ತಿದು ಸರ್ಕಾರದ ನಿಯಮಾವಳಿ ನೀವು ಓದಿಲ್ಲ, ಇದನ್ನೊಂದ್ ಸ್ವಲ್ಪ ಆದದ್ದ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ಒಂದು ಆದೇಶ ಆದದ್ನ ಪ್ರಶಸ್ತಿ ಪತ್ರ ಕೊಡ್ತೀನಿ. ನಿಮ್ಮ ಸೇವೆ ಬಹುತೇಕ ಇಲ್ಲೇ ನೀವು ರಿಟೈರ್ಡ್ ಆಗ್ತೀರಿ. ನಿಮ್ಮ ಸಾಧನೆಯನ್ನ ಜನರಿಗೆ ಪದ್ಮಕಾಂತ್ ಶೆಂಡೂರಿ ಅವರ ಹೇಳ್ಬೇಕು. ನನಗ ನೀವು ಏನ್ ಫೋನ್ಯಾಗ ಮಾತಾಡಿದ್ದು ನನ್ನ ಹತ್ರ ರೆಕಾರ್ಡ್ ಐತಿ. ನೀವ್ ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀರ ಅಂತ ಮೊನ್ನೆ ಒಂದು ಫೋನ್ ಮಾಡಿ ನನ್ನ ಬಗ್ಗೆ ತಮಗ್ ಗೊತ್ತಿಲ್ಲ, ಅದನ್ನು ನಾನು ಹೇಳ್ತೀನಿ. ನೀವ ನಿಮ್ಮ ಇಲಾಖೆಗೆ ನಾನೇನ ನೀವು ಒಳ್ಳೆ ಕೆಲಸ ಮಾಡಿದ್ರೆ ಇಲ್ಲೇ ಇರ್ರಿ, ರಿಟೈರ್ಡ್ ಆಗ್ರಿ. ಸಾಧನೆ ಏನ್ ಅನ್ನೋದ ಒಂದು ಜನರಿಗೆ ಹೇಳ್ಬೇಕು. ಅದಕ್ಕ ನನಗೊಂದ ತಾರೀಖ ತಾವು ಸ್ವತಃ ತಿಳಿಸಿದ ದಿವ್ಸ ನಿಮ್ಮ ಸದ್ಯದಾಗ ರಿಟೈರ್ಡ್ ಆಗೋರ್ದಾರ ಅಂತ ನೀವ್ ಏನೇನ್ ಮಾಡಿದಾರ ಅದ್ ನೋಡೋಣ. ರಿಟೈರ್ಡ್ ಆಗೋದ್ನಾಗ ಏನದ್ Garddi Gammath ಅನೇಕ ಜನ ಮಾಹಿತಿಗಳು ಕೊಟ್ಟಿದ್ದಾರೆ. ಆದ್ರ ನಿಮ್ಮನ್ನ ಸರ್ಕಾರ ಗುರುತಿಸ್ಲಿಲ್ಲ, ನಿಮ್ ಮಂತ್ರಿಗಳು ಗುರುತಿಸ್ಲಿಲ್ಲ, ನಮ್ ಜಿಲ್ಲೆಯ ಮಂತ್ರಿಗಳು ಯಾರು ಗುರ್ತ-, ಗುರುತಿಸಿಲ್ಲ. Garddi Gammath ಗುರ್ತ ಮಾಡೈತಿ. ಅದಕ್ಕ ನನಗೊಂದ ತಾರೀಖು ಕೊಟ್ಟ ದೊಡ್ಡ ಈ ನನ್ನ ಒಂದು ಅಲ್ಪ ಒಂದು ಸತ್ಕಾರ ಸಮಾರಂಭ ಸ್ವೀಕಾರ ಮಾಡ್ಬೇಕಂತ ನಿಮಗ ವಿನಂತಿ ಮಾಡ್ಲು ಏನ ಆಗ್ರಹ ಮಾಡ್ಲು ನನಗಂತೂ ಗೊತ್ತಾಗವತ್ತು. ನಮಸ್ಕಾರ, ನಮಸ್ಕಾರ.